ಕೆರಳಿದನು ದಮಘೋಷ ನಂದನ ಅರರೆ ದಿಟ್ಟನ ಧನು ವಿಭಾಡಿಸಿ ತೆರಳಿ ಜಿತಲಾ ವಿಗಡ ಚಕ್ರಾಯುಧನ ಮಾಗಧನ. ಹರಿಬವೆನ್ನದು ಹೊಳ್ಳುಗಳೆವೆನು ದುರುಳ ಧನುವನು ನಗುವ ಕನ್ನೆಯ ತುರುಬ ಕೊಯ್ಸುವೆನ್ ಎನುತ ಕಲಿ ಶಿಶುಪಾಲ ಐತಂದ. ಇವನಲೇ ರಾವಣನು ಮುನ್ನಿನ ಭವದೊಳಗೆ ತಪ್ಪಲ್ಲ ಎನುತೆ ಜನ ನಿವಹ ನಡುಗಿತು ಕೋಮಲಾಂಗಿಯ ಪುಣ್ಯ ಎಂತೆನುತ. ಅವನಿಪತಿ ಕೇಳಣೆದ ನಿವ ಚಾಪವನು ಬೋಳೈಸಿದನು ಬಲು ಹೋ ಶಿವ ಎನುತ ಸೀವರಿಸಿದನು ಡಾವರಿಸಿದನು ಧನುವಾ. ಏನ ನೆಂಬೆನು ಧನು ಸಗಾಢದ ಮಾನಭಂಗದ ಮೊದಲ ಮನೆಯೆನೆ ಮಾನಿನಿಯರ ಅಪಹಾಸ್ಯವೀ ಜನರೀ ನೃಪಾಲಕರ. ಹೀನ ನುಡಿಗಳ ಕಂಡು ದೈತ್ಯ ಸಮಾನ ಮನದಲ್ಲಿ ನೊಂದು ತಿರುಗಿದನ್ ಏನ ನೆಂಬೆನು ಸದೆದು ದಾತನ ಗರ್ವ ವಿಭ್ರಮವಾ. ಕಂಡು ಮಾಗಧ ಕರೆದ ನೀಧನು ಚಂಡಿಯಿದು ನಮಗಲ್ಲ ನಾವು ಮುಂಕೊಂಡು ತಪ್ಪಿತು ಒಪ್ಪಿತಾದುದು ಭಾರಿ ಯಗ್ಗಳಿಕೆ. ಭಂಡರಿ ಭೂಮಿ ಪರು ದ್ರುಪದನ ಗಂಡುದೊತ್ತಿರು ನಗೆಯ ನಾನಲಿ ಮಂಡೆಗಳಲ್ಲಿ ವರೆನುತ ಹಾಯ್ದರು ತಮ್ಮ ಪಟ್ಟಣಕ್ಕೆ. ಗರುವರಲ್ಲ ಚೈದ್ಯ ಮಾಗಧರಿರದೆ ತಮ್ಮಯ ಪುರಕ್ಕೆ ಗಮಿಸಿದರರಸುಗಳ ಮಿಕ್ಕವರ ವಿಧಿಯನು ಕೇಳೋ ನರನಾಥ. ಧರಧುರದೊಳಭಿಮಾನ ಹಾನಿಯ ಹುರುಳಹುದು ಬಿಲು ಹೋರಟೆಗೆ ನಿಲಲರಿದೆನು ತಂಗವಣೆ ನಂದಿತು ನೆರೆದ ನೃಪನಿಕರ. ಜರಾಸಂಧನ ಸೋಲನ್ನು ಕಂಡು ದಮಘೋಷನ ಮಗನೂ ವೀರನೂ ಆದ ಶಿಶುಪಾಲನು ಕೆರಳಿದನು. ಪರಾಕ್ರಮಿಯಾದ ಮಗಧ ಚಕ್ರವರ್ತಿ ಜರಾಸಂಧನನ್ನು ಈ ಬಿಲ್ಲು ಹೊಡೆದೋಡಿಸಿತಲ್ಲವೇ? ಇವನ ಸೋಲಿನ ಸೇಡನ್ನು ತೀರಿಸುವ ಕೆಲಸವು ನನಗಿರಲಿ. ಈ ಕೆಟ್ಟ ಬಿಲ್ಲನ್ನು ಎತ್ತಿ ಅದರ ಸತ್ವವನ್ನು ಇಲ್ಲದಂತೆ ಮಾಡಿ ನಗುತ್ತಿರುವ ದ್ರೌಪದಿಯ ತುರುಬನ್ನು ಕೊಯ್ಯುತ್ತೇನೆ ಎಂದುಕೊಂಡು ಎದ್ದು ಬಂದನು. ಇವನು ತ್ರೇತಾಯುಗದಲ್ಲಿ ರಾವಣನಾಗಿ ಹುಟ್ಟಿದವನಿರಬೇಕು. ಇವನು ಬಿಲ್ಲನ್ನು ಗೆಲ್ಲಬಹುದು. ದ್ರೌಪದಿಯ ಪುಣ್ಯವೇನೋ ಎಂದು ಜನರು ಬೆದರಿದರು. ಶಿಶುಪಾಲನು ಬಿಲ್ಲನ್ನು ಎಳೆದನು, ಅಬ್ಬರಿಸಿದನು, ಆಕ್ರಮಿಸಿದನು. ಬಿಲ್ಲು ಶಿಶುಪಾಲನ ಗರ್ವವನ್ನು ಮುರಿಯಿತು. ಮಾನಭಂಗವಾಗಲು ಮೊದಲ ಕಾರಣವೇ ಇದೇನೋ ಎನ್ನುವಂತೆ ಹೆಣ್ಣುಗಳ ಅಪಹಾಸ್ಯ, ರಾಜರ ಕೀಳು ನಿಂದನೆಗಳು ಶಿಶುಪಾಲನ ಮನಸ್ಸನ್ನು ನೋಯಿಸಿದವು. ಅವನು ಹಿಂದಿರುಗಿದನು. ಜರಾಸಂಧನು ಶಿಶುಪಾಲನನ್ನು ಕರೆದು, ಇದು ಹಠಮಾರಿ ಬಿಲ್ಲು, ಇದು ನಮಗೆ ಸಲ್ಲದು. ಮುಂದೆ ಬಿದ್ದು ನಮ್ಮ ಅಗ್ಗಳಿಕೆಯನ್ನು ನಾವೇ ಕಳೆದುಕೊಂಡ ಹಾಗಾಯಿತು. ಇಲ್ಲಿರುವ ರಾಜರು ಭಂಡರು, ದ್ರುಪದನ ದಾಸರು, ಅಪಹಾಸ್ಯದ ನಗೆಯನ್ನು ಇವರು ಹೊತ್ತು ಬದುಕಲಿ ಎಂದನು. ಇಬ್ಬರೂ ತಮ್ಮ ಊರುಗಳಿಗೆ ಹೋದರು. ಸ್ವಾಭಿಮಾನಿಗಳಾದ ಶಿಶುಪಾಲ ಜರಾಸಂಧರು ತಮ್ಮ ಊರುಗಳಿಗೆ ಹೋದರು. ಉಳಿದ ರಾಜರ ಹಣೆಬರಹವನ್ನು ಕೇಳು. ಉಳಿದ ರಾಜರೆಲ್ಲರೂ ಬಿಲ್ಲೆತ್ತಲು ಹೋದರೆ ಮಾನಹಾನಿಯಾಗುತ್ತದೆ, ಬಿಲ್ಲು ಬಗ್ಗುವುದಿಲ್ಲ ಎಂದು ಚಿಂತಿಸುತ್ತಿದ್ದರು.